ಹಾಂ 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 ಮಂಗಮ್ಮ.
ನಮಸ್ತೆ, ನೀವು ಹೇಳಿ.
ಹಾಂ ಹಾಂ ಇದು ಕಮಲಶಿಲೆ ದೇವಸ್ಥಾನದ ಮೂಲ ಆದಿ. ಇದು ಅಂದ್ರೆ ಯಾರು ಮಾಡಿರೋದಲ್ಲ, ಎಲ್ಲ ದೈವ ನಿರ್ಮಿತವಾಗಿ ನಿಂತಿರೋದು.
ಹಾಂ
ಇದು ಪ್ರಕೃತಿದತ್ತವಾಗಿ ತುಂಬ ದಟ್ಟ ಕಾಡಿನ ಮಧ್ಯದಲ್ಲಿದೆ.
ಹಾಂ
ನಾವು ನಾಥ ಪರಂಪರೆ, ಜೋಗಿ ಜನಾಂಗ.
ಹಾಂ
ಒಂದು ಐದು ತಲೆಮಾರು ಆರು ತಲೆಮಾರಿಂದ ನಮ್ಮ ಪರಂಪರೆ. ಇವತ್ತು ತಂದೆಯವರು ಇದ್ದಾರೆ, ಏಯ್ಟಿ ಸಿಕ್ಸು, ಅದು ಐದನೇ ತಲೆಮಾರಿನ, ಹಾಂ ಐದು ತಲೆಮಾರಿನವರು ಅವರು.
ಹಾಂ ಅಲ್ಲಿದ್ದಾರಲ್ಲ. ಹಾಂ
ನಾನು ಆರನೇ ತಲೆಮಾರು. ನಮ್ಮ ಪಾಪು ಮಾಡಿದರೆ ಏಳನೇ ತಲೆಮಾರು.
ಹ್ಞೂ ಹ್ಞೂ
ಆರಾಧ್ಯ ಜೋಗಿ ಅಂತ ಪಾಪು ಇದ್ದಾಳೆ, ಟೆನ್ ಇಯರ್ಸ್ ಬೇಬಿ, ಅವಳು ಗೈಡ್ ಮಾಡ್ತಾಳೆ.
ಹಾಂ
ಇದು ನಾಥ ಪರಂಪರೆಯಿಂದ ಪೂಜೆ. ಪ್ರತಿನಿತ್ಯ ಬರ್ತೀವಿ ಇಲ್ಲಿ. ಇಲ್ಲಿ ಬರೋದು ಜನ ಸಂಡೇ, ಸಮ್ಮರ್ ಹಾಲಿಡೇಸ್ ಮಾತ್ರ. ಪ್ರತಿನಿತ್ಯ ಎಲ್ಲ ಇಲ್ಲಿ ಜನ ಬರಲ್ಲ. ಪ್ರಥಮವಾಗಿ ಕಾಲಭೈರವ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ, ನಾಥ ಸಂಪ್ರದಾಯದಿಂದ ಪೂಜೆ ಉದ್ಭವ ಆಗಿರೋದು, ನ್ಯಾಚುರಲ್ ಆಗಿ ಬಂದಿರೋ.
ಹ್ಞೂ
ಪ್ರತಿನಿತ್ಯ ಇಲ್ಲಿ ಸೇವೆ ನಡಿಬೇಕು. ಅಲ್ಲಿ ಬಂದ ಬ ಕಮಲಶಿಲೆ ಬಂದ ಭಕ್ತರೆಲ್ಲರೂ ಇಲ್ಲಿ ಬರ್ತಾರಂತ ಹೇಳಕ್ಕಾಗಲ್ಲ.
ಹಾಂ
ಆ ತಾಯಿ ಕರಿಬೇಕು. ಅಲ್ಲಿಂದ ಎರಡು ಕಿಲೋಮೀಟರ್ ದಟ್ಟ ಕಾಡದಲ್ಲಿದೆ. ಕಾ ತಾಯಿ ಕರೆದ್ರೆ ಮಾತ್ರ ಇಲ್ಲಿ ಪ ಬರ್ಬೋದು ಅಷ್ಟೇ. ಮತ್ತೆ ಎರಡನೇ ದೇವರು ಲಕ್ಷ್ಮೀ ಸರಸ್ವತಿ ಕಾಳಿ, ಕೆಳಗಡೆ ಜಮ್ಮು ವೈಷ್ಣವಿ ಕಟ್ಟಡದಲ್ಲಿ ಆಗಿದೆ. ಅದೇ ಥರ ತಾಯಿ ಇಲ್ಲಿ ಉದ್ಭವ ಆಗಿರೋದು. ಒಂದೊಂದು ದೇವರಿಗೆ ಸಪ್ರೇಟ್ ಸಪ್ರೇಟ್ ಪೂಜೆ, ಇಲ್ಲಿ ಸಪ್ರೇಟ್ ಸಪ್ರೇಟ್ ನೈವೇದ್ಯ ಎಲ್ಲ ನಮ್ಮ ಪರಂಪರೆನೇ ಮಾಡೋದು. ಇಲ್ಲಿ ಭಕ್ತರು ಬಂದರು ಸಹಾಯ ಮಾಡಿ ಹೋಗ್ತಾರೆ. ಆ ಕಾಣಿಕೆ ರೂಪದಲ್ಲಿ ಇಲ್ಲಿ ಪೂಜೆ ಪುನಸ್ಕಾರ ಆಗ್ತದೆ. ಕೆಳಗಡೆ ನೀರು ನೋಡಿದ್ರಲ್ಲ, ಅದು ನಾಗತೀರ್ಥ.
ಹೌದು.
ಈ ತೀರ್ಥ ಹೋಗಿ ಕಮಲಶಿಲೆ ತಾಯಿನ ವರ್ಷಕ್ಕೊಂದ್ಸಲ ಸ್ನಾನ ಆಗುತ್ತೆ.
ಹ್ಞೂ
ಪರಂಪರೆ ಉಂಟು. ಅದು ತಾಯಿಗೆ ಇಷ್ಟ ಆಗಬೇಕು. ಇಷ್ಟ ಇಷ್ಟ ಆದ್ರೆ ಮಾತ್ರ ಆ ತಾಯಿಗೆ ಸ್ನಾನ ಆಗೋದು. ಇಲ್ಲಾಂದ್ರೆ ದೇವಸ್ಥಾನ ಒಳಗಡೆ ನೆರೆ ಉಕ್ಕೋದಿಲ್ಲ. ಮತ್ತೆ ಪರಂಪರೆಯಿಂದ ನಡ್ಕೊಂಬಂದು ಮತ್ತೊಂದು ತಾಯಿ ಹಠ ಮಾಡಿ ಕೂತ್ಕೊಂಡಿದ್ದಾಳೆ ಒಂದು ಫೋರ್ಟಿ ಇಯರ್ಸ್ ಬ್ಯಾಕು, ಇಲ್ಲೇ ಧ್ಯಾನ ಮಾಡಬೇಕು, ದೇವ್ರು ನೋಡ್ಬೇಕಂತ. ಆ ತಾಯಿಗೆ ದೇವ್ರನ್ನ ನೋಡ್ಲಿಕ್ಕೆಲ್ಲ ಆಗ್ಲಿಲ್ಲ. ಈಗಿನ ಜನ್ರೇಷನ್ ಕಲಿಯುಗದಲ್ಲಿ ಬಂದಿರೋದು ಆ ತಾಯಿ ಬಂದು ಧ್ಯಾನ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ
ಮತ್ತೆ ಒಳಗಡೆ ಬಾವುಲಿ, ಎರಡು ಸಾವಿರ ಮಿಕ್ಕಿ ಬಾವುಲಿ ಇದೆ.
ಹೌದು
ನೀವು ನೋಡಿದ್ರಲ್ಲ, ಬೇರೆ ಕಡೆ ಎಲ್ಲ ಯಾಣ ಗಿಣೆಲ್ಲ ಹೋದ್ರೆ ಹರ್ಟ್ ಮಾಡುತ್ತೆ, ಕಣ್ಣಿಗೆ ಅಟ್ಯಾಕ್ ಮಾಡುತ್ತೆ, ಆ ಥರ ಸೂಚನೆಗಳು ಉಂಟು.
ಹೌದು ಹೌದು
ಬಟ್ ಇಲ್ಲಿ ಇಲ್ಲ. ಮತ್ತೆ ಒಳಗಡೆ ನಾಗತಾಯಿ, ಅದು ನಾಗದೇವ್ರ ಹಿಂದೆ ಗರುಡ ಸರ್ಪಯಾಗ ಮಾಡುವಾಗ ಇಲ್ಲಿ ಅವಿತ್ಕೊಂಡಿರೋದು. ಗರುಡ ಸರ್ಪಯಾಗ ಮಾಡುವಾಗ ನಾಗಗಳೆಲ್ಲ ಯಾಗಕ್ಕೆ ಬೀಳ್ತಿತ್ತಂತೆ.
ಹಾಂ
ಆವಾಗ ಇಲ್ಲಿ ಬಂದು ಅವಿತ್ ಈ ಹೌದು, ಆವಾಗ ಇಲ್ಲಿ ಬಂದು ಅವಿತ್ಕೊಂಡಿರೋದು.
ಹೌದು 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 ಹೌದು. ಕುದ್ರುವಿನ ಮಕ್ಕಳು ಹಾಂ ಹೇಳ್ತಾರೆ.
ಇಲ್ಲಿನ ಗರುಡಗಳ ಒಳಗಡೆ ಪ್ರವೇಶ ಮಾಡೋಕ್ಕಾಗಲ್ಲ.
ಹಾಂ
ಮತ್ತೆ ಈ ತೀರ್ಥ ನೀವು ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬಂದ್ರಲ್ಲ, ಅಲ್ಲಿ ಒಂದು ಹಳ್ಳ ಇದೆ, ಹಳ್ಳದಲ್ಲಿ ಹೋಗ್ತಾ ಇರೋ ನೀರಿದೆ, ಸರ್ಪತೀರ್ಥ ಅಂತ ಹೆಸರು.
ಹೌದು, ಚೆನ್ನಾಗಿದೆ ಕಣಿವೆ.
ಮತ್ತೆ ಅಂಧರ ಜೀವನ ತೋರಿಸ್ತೀವಿ. ನಮ್ಮ ಕಣ್ಣಿಲ್ಲಿದ್ದವ್ರ ಜೀವನ ಅಲ್ಲಿ ಗೊತ್ತಾಗತ್ತೆ. ಯಾರು ಆ ಕತ್ತಲೆ ಬದುಕು ನಿಮ್ಗೆಲ್ಲೂ ಸಿಗಲ್ಲ.
ಹೌದು.
ಮನೇಲಿ ಕರೆಂಟ್ ಹೋದ್ರೆ ಸಿಗಲ್ಲ, ಮಿಡ್ ನೈಟ್ ಸಿಗಲ್ಲ, ಅಮಾವಾಸ್ಯೆ ದಿನ ಸಿಗಲ್ಲ. ಆ ಕರಾಳ ಕತ್ತಲೆ ಭಯ ಆಗುತ್ತೆ.
ಕರಾಳ ಕತ್ತಲು.
ತಾಯಿ ಹೊಟ್ಟೆಯಲ್ಲಿ ಹೇಗಿರ್ತೀವಿ ನೈನ್ ಮಂತು, ಆ ಭಯಾನಕ ಕತ್ತಲೆ ಅಲ್ಲಿ ಕಾಣಿಸುತ್ತೆ. ಮತ್ತೆ ಭೂಮಿಗಳೊಳಗೆ ಹೋದ್ರ ಮೇಲೆ ನಮಗೆ ಶಾಶ್ವತ ಲೈಫೇ, ಮಿಲಿಯನ್ ವರ್ಷನ ಆಗ್ಬೋದು, ಎಷ್ಟು ವರ್ಷ ಆಗೋದು ಆ ಲೈಫ್ ಇದೆ. ಬಟ್ ಒಂದು ಹಂಡ್ರೆಡ್ ಇಯರ್ ಇರ್ಬೋದು, ಒಂದು ಐವತ್ತು ವರ್ಷ ಇರ್ಬೋದು, ಒಂದು ಮನುಷ್ಯ ಒಂದು ಅರವತ್ತು ವರ್ಷ ಇರ್ಬೋದು. ಆ ಕುರುಡ್ರ ಜೀವನ ಎಷ್ಟು ಬೇಜಾರಾಗುತ್ತೆ ನಾವು ಅಲ್ಲಿಂದ ಭಕ್ತರಿಗೆ ತೋರಿಸ್ತೀವಿ. ಒಬ್ರು ಕಣ್ಣು ದಾನ ಮಾಡಿದ್ರೆ ಇಬ್ಬರು ಅಂದ್ರೆ ಬೆಳಕಾಗುತ್ತೆ. ಅದು ಆ ಆ ಪರಂಪರೆಯಿಂದ ನಾವು ಹೇಳ್ತೀವಿ ಅಷ್ಟೇ, ಕಣ್ಣಿಲ್ಲದ್ರೆ ಕಷ್ಟ ಏನಂತ.
ಹೌದು
ಮತ್ತೆ ಮೇಲೆ ನೋಡಿದ್ರಲ್ಲ, ಎಷ್ಟೊಂದು ಮರ ಇದೆ, ಒಂದು ಬೇರು ಅಮ್ಮ ಬಿಟ್ಟಿಲ್ಲ.
ಹೌದು.
ಗುಹೆಗೆ ತೊಂದರೆ ಆಗುತ್ತಂತ.
ಅಲ್ಲ ಕರೆಕ್ಟ್, ಅಲ್ಲಿ ಮೇಲಿಂದ ಒಂದು ಬೇರು ಅಲ್ಲಿ ಕಾಣಿಸ್ಲಿಲ್ಲ.
ಹಾ, ಎಲ್ಲ ಎಷ್ಟು ಮರ ಮತ್ತೆ ಮತ್ತೆ ಇಲ್ಲೇ ಇದೆ ನಿಮ್ಗೆ ಎಕ್ಸಾಕ್ಟ್ ಲೈವ್ ಇಲ್ಲೇ ಇದೆ.
ಏ
ಈ ಮರದ ಕುಕ್ಕುದು ಮರದ ಬೇರೆ ಬಂದಿಲ್ಲ, ಬರೀ ಕಲ್ ಮೇಲೆ ನಿಂತಿದೆ. ಮತ್ತೆ ಅಲ್ಲಿ ಬುಡದಲ್ಲಿ ಹಾವಿನ ಹೆಡೆ ತರ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಅಲ್ಲಿ ಮಕ್ಕಳೆಲ್ಲ ನೋಡ್ತಾ ಇದ್ದಾರಲ್ಲ, ಅಗ್ನಿಗೆ ದಿನ ಸ್ಪರ್ಶ ಮಾಡಬೇಕು, ದೇವ್ರ ಹುಲಿ ಎಲ್ಲ ಬಂದು ಚಳಿ ಕಾಸ್ಕೊಳ್ಳತ್ತಂದ್ರೆ. ನಾವು ಯೋಗಿ ಫಾಲೋವರ್ಸು, ಉತ್ತರ ಭಾರತ ಸಿ ಎಂ ಇದ್ದಾರಲ್ಲ ಜೋಗಿ ಪರಂಪರೆ, ನಮ್ದು ಮಠ ಮಂದಿರಗಳೆಲ್ಲ ಇದೆ.
ಹಾಂ ಹಾಂ
ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆದ್ರೆ ಹಲೋರಿ ಮಠ ಅಂತ ಇದೆ, ಹನ್ನೆರಡು ಸಮಾಧಿ, ಒಂದು ಜೀವ ಸಮಾಧಿ ಎಲ್ಲ ಇದೆ. ಕೋಟ ಅಮೃತೇಶ್ವರಿ, ಕೊಡಚಾದ್ರಿ, ಅಲ್ಲಿ ಎಲ್ಲ ನಮ್ಮ ನಾಥ ಪರಂಪರೆ ಪೂಜೆ. ಮತ್ತೆ ಪ್ರಾ ಕಾಡಲ್ಲಿ ಪ್ರಾಣಿಗಳಿದೆ, ಬಟ್ ಇಲ್ಲಿ ತಾಯಿ ಪ್ರೇರಣೆಯಿಂದ ಒಳಗಡೆ ಎಲ್ಲ ಹೋಗಿ ಯಾರಿಗೂ ತೊಂದರೆ ಕೊಡಲ್ಲ, ಯಾವತ್ತೂ ಸಹ ಬರ್ಬೋದು. ಅರ್ ಮತ್ತೆ ಅರ್ಚಕರ ಜೊತೆನೆ ಬರ್ಬೇಕು, ಅವ್ರಿಗೆ ಮಾಹಿತಿ, ಇದ್ರ ಮಹಿಮೆ ಕತೆ ಎಲ್ಲ ಹೇಳ್ತಾರೆ.
ಹೌದೌದು,
ಅವರಿದ್ರೆ ನಿಮ್ಗೊಂದು ನಾವು ನಾವು ಇರ್ತೇವೆ, ನಾವು ಇಲ್ಲದೆ ಹೋಗ್ಲಿಕ್ಕೆ ಯಾರಿಗೂ ಪರ್ಮಿಷನ್ ಇಲ್ಲ. ಬೋರ್ಡು ಮಾಹಿತಿ ನಂಬರ್ ಎಲ್ಲ ಡಿಸ್ಪ್ಲೇಯಲ್ಲಿ ಹಾಕಿ ಭಕ್ತರು ಬರ್ತಾರೆ. ಹಾಂ ಹಾಂ ಆಯ್ತು, ಒಳ್ಳೇದಾಗಲಿ.
ಹಾಗೆ
Thank you. ಹಾಂ thank ನಿಮ್ಮ ಲಾಗ್ ಒಳ್ಳೇದಾಗಲಿ. ಹಾಂ ಸರಿ.
ಆಗಲಿ.
ಹಾಂ.
ಎಸ್, ನಾವೀಗ ಸುಪಾರ್ಶ್ವ ಮುನಿಯ ಗುಹು ಗುಹೆಯನ್ನು ವಿಸಿಟ್ ಮಾಡಿ ಈಗ ಅಲ್ಲಿಂದ ಹೊರಟಿದ್ದೇವೆ. ತುಂಬ ಒಂದು ಪಾಸಿಟಿವ್ ವೈಬ್ ಅಲ್ಲಲ್ಲ ತಕ್ಷಣ ದಿಗ್ಗು ಏನಂತೀಯ?
ಹ್ಮ್ ಎಸ್, ಅವನಿಗೆ ಎಂತಂದೇಳಿ ಗೊತ್ತಾಯಿಲ್ಲ.
ನಿಂಗೆ ಫೀಲ್ ಆಗಿದೆಯಾ? ಫಸ್ಟ್ ಆಫ್ ಆಲ್ ನಿಂಗೆ ಫೀಲ್ ಆಗಿದೆಯಾ?
ನನಗೆ ಇನ್ನ ಮುಂದೆ ಹೋಗ್ತಿದ್ದಿತ್ತು.
ಹೌದು ಮರತಿ, ನಾಗನ ಕಲ್ ನಾವು ಹಾಂ ಈಗ ಅವ್ರು ಆವಾಗಲೇ ಹೇಳ್ರಲ್ಲ ನಾಗನ ಕಲ್ ಕಣಂಗಿತ್ತು ಅಂತೇಳಿ ಹೇಳಿ, ಇದೇ ಅದು, ಇದೇ ಮಾವಿನ ಮರ.
ನಾಗನ ಹೇಳಿದ್ದಾರೆ ಹಿಂದೆಯಿಂದ ನೋಡು.
ಕುಕ್ಕು ಅಂದರೆ ಮಾವಿನ ಮರ, ಕುಕ್ಕು ಮರ ಅಂದರೆ ಮಾವಿನ ಮರ. ಇದೆ ಕಣಿದು ಹಿಂಗೆ ಹಿಂಗೆ ಹಿಂಗೆ. ನನಗಂತೂ ಹಾಗೆ ಅನಿಸ್ತು, ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ ಆಯಿತಾ. ಇದು ನೋಡಿ, ಇದು ಮತ್ತೆ ಇನ್ನೊಂದು ವಿಶೇಷತೆ ಅಂತ ಗೊತ್ತಾ, ಇಲ್ಲಿ ಇಷ್ಟೊಂದು ಮರ ಇದೆಯಲ್ಲ, ಒಂದೇ ಒಂದು ಬೇರ್. ಓ ಓ the wonder girl Akshu, the wonder.
ಹಾಕಿ ಕೊಡು.
ಏ ಒತ್ತಿ ಬಾರಾ ಎಂತ ಅಲ್ಲ, ಆದ್ರೂ ಇದೇ ವಿಶೇಷತೆ ಎಂತಂದ್ರೆ ಸಣ್ಣ ಸಣ್ಣ ಮರ ಅಲ್ಲ, ಎಲ್ಲ ದೊಡ್ಡ ಮರವೇ, ಯಾವುದು ಒಂದು ಸಣ್ಣ ಮರ ಅಂತಿಲ್ಲ.
ಇದು ಸ್ಟ್ರೈಟ್ ಇತ್ತು.
ಆದ್ರೂ ಸಮೇತ ಒಂದೇ ಒಂದು ಬೇರು ಅಲ್ಲಿಲ್ಲ, ಒಳಗಡೆ ಇಲ್ಲ. ಇಲ್ಲಿಯೇ ಸಾಕ್ಷಿ ಉಂಟು, ಇಲ್ಲಿಗೆ ಬೇರೆ ಎಂಡಾಗಿದೆ ನೋಡಿ. ಇಲ್ಲಿಂದ ಒಳಗನೆ ಹೋಗ್ಬೇಕಲ್ಲ, ಬಟ್ ಇಲ್ಲೇ ಎಂಡಾಗಿದೆ. ಇದೆಲ್ಲ ಒಂಥರ ದೇವರದ್ದು ಪವಾಡ ಅಂತಾರಲ್ಲ ಹಂಗೇನೆ.
ಇದೆಲ್ಲ ಬರ್ತಾ ಹ್ಮ್ ಜಸ್ಟ್ ಲೈಕ್ ಆತು.
ದೇವರೆಲ್ಲಿದ್ದ ದೇವರೆಲ್ಲಿದ್ದ ಅಂತೇಳಿ ಹೇಳಿ ಕೆಂಪಿಲ್ಲ, ಪ್ರಕೃತಿಯೇ ದೇವ್ರು, ಇಂಥ ವಿಶೇಷಗಳೇ ದೇವ್ರು.
ಈಗ ಹಿಂಗೆ
ವಾ, ಎಲ್ಲ ಬೈಕರ್ಸಾ, ಮೇ ಬಿ ಅವರೆಲ್ಲ ಕೇಶವನಾಥೇಶ್ವರಕ್ಕೆ ಹೋಗುವರೆ ಅಂತ. ಆ್ಯಕ್ಚುಲಿ ನೀವು ಇಲ್ಲಿಗೆ ಬರಬೇಕು ಬ್ರೋ, ಬನ್ನಿ ಇಲ್ಲಿ.
ಇಲ್ಲ ಸೈಡಿಗೆ ಹಾಕ್ತಾರೆ ಕಾಣಿಗೆ.
ಯಾರಿಗೆ ಗೊತ್ತು, ನಂಗಂತ ಗೊತ್ತಿಲ್ಲ. ಆ ಸ್ವಲ್ಪ ಜನ ಇಲ್ಲಿಯಾ, ಇದೆಂತ ಇದು, ಸ್ವಲ್ಪ ಜನ ಇಲ್ಲ ಅಲ್ಲಿ ಕಣ, ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು, ತುಂಬಾ ಜನ ಬರ್ತಿದ್ರು ಇಲ್ಲಿ.
ಜನ ಆತಿದ್ರು.
ಇನ್ನೂ ತುಂಬಾ ತುಂಬಾ ಜನ ಬರಲಿ ಅಂತ ಹೇಳಿ ನಾನು ದೇವರಲ್ಲಿ ಆಶಿಸ್ತೇನೆ. ಎಂತಕ್ಕಂತೇಳಿ ಹೇಳಿದ್ರೆ ಇದು ತುಂಬಾ ಪಾಸಿಟಿವ್ ವೈಬ್, ಏನು ನಮಗೆ ಒಂದು ಧನಾತ್ಮಕ ಫೀಲ್ ಕೊಡುವಂಥ ಪ್ರದೇಶ ಇದು. ಇಲ್ಲಿಗೆ ಎಲ್ಲರೂ ಬರಬೇಕು, ನಾವು ನೀವು ಅಂತೇಳಿ ಅಲ್ಲ, ಎಲ್ಲರೂ ಬರಬೇಕು. ಯಪ್ಪ ಎಂತ ಸೌಂಡ್ ಮರೆಯ. ಅವ್ರು ಆಗ ಹೇಳಿದ್ರಲ್ಲ ಹುಲಿ, ಅಲ್ಲೊಂದು ಫೋಟೋ ಹಾಕಿಟ್ಟಿರ್ಕಾಣ್, ನಮ್ಮ ಗಾಡಿ ತೆಗಿತ್ರ ಅಂತ.
ಇದೆಂತ ಎಷ್ಟಿಷ್ಟು ಒಳ್ಳೆ ಪ್ಲೇಸ್ ಅಲ್ಲ. ಈ ಬಂದವರಿಗೆ ಭಾಷೆಯಲ್ಲಿ ಸ್ಮೋಕ್ ಮಾಡುದು ಎಲ್ಲ ಮಾಡ್ತಾರೆ. ಗಲೀಜು ಗಲೀಜು ಜನಗಳು ಬರ್ತಾರೆ ಇಲ್ಲಿಗೆಲ್ಲ ಬಂದು ಬಂದು ನೋಡಿ ನಮ್ಮ ಹಿಂದೆಗಡೆ ಎಲ್ಲ ಇದು ಮಾಡುದು, ಸ್ಮೋಕ್ ಮಾಡುದು ಒಳ್ಳೆ ಅಭ್ಯಾಸಗಳಲ್ಲ ಅದೆಲ್ಲ. ಅಟ್ಲೀಸ್ಟ್ ಇವರು ರೋಡ್ ರೋಡ್ ತಿರ್ಗೋರು ರೋಡ್ ರೋಡ್ ತಿರ್ಕೊಂಡು ಕೂತ್ಕೊಂಡು ಅದನ್ನ ಬಿಟ್ಕೊಂಡು ಇಂಥ ಒಳ್ಳೆ ಒಳ್ಳೆ ಪ್ರದೇಶಕ್ಕೆ ಬಂದ್ರು ಅದು ಹೆಂಗೆ, ಅದು ಯಾಂಗ ಅನ್ಸುತ್ತೆ ಇವರಿಗೆಲ್ಲ ಇಲ್ಲಿಗೆ ಬಂದು ಸಿಗರೇಟ್ ಸೇದಕ್ ನಾವು ಅಂತೇಳಿ ಹೇಳಿ. ಇವ್ರು ಸಿಟಿಯಲ್ಲಿ ಎಷ್ಟು ಬೇಕಾದ್ರೂ ಹಾಳು ಮಾಡ್ಕೊಂಡು ನಮ್ದು ಇಂಥ ಒಳ್ಳೆ ಪ್ರಕೃತಿ, ಇಂಥ ಒಳ್ಳೆ ನೇಚರ್ನ ಹಾಳು ಮಾಡೋಕೆ ಯಾಕೆ ಬರ್ಬೇಕು ಇವ್ರು ನಮ್ಮೂರಿಗೆ ಅಂತೇಳಿ ಹೇಳುದು ನಾನು. ಮತ್ತಿನ್ನೇನು ಹೇಳುದಿಲ್ಲ. ಕಂಡ್ರೆಲ್ಲ ನಾವು ಫಸ್ಟ್ ಎಲ್ಲಿಗೆ ಹೋಯ್ತಂತೇಳಿ ಹೇಳ್ರೆ ಆ ಗುಹೆ ಗುಹೆ ಎಲ್ಲ ಮುಗಿಸ್ಕೊಂಡು ನಾವೀಗ ಒಂಚೂರು ಮುಂದೆ ಬಂದಿತ್ತು. ಇಲ್ಲಿ ವಾತಾವರಣ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಎಂತಂತೇಳಿ ಹೇಳ್ರೆ, ಎಲ್ಲ ಸಣ್ಣ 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 ಎಂಥದೋ ಒಂದು ಹೂ ಇತ್ತು. ಇದು ಬೇರೆ ಟೈಮಿಗೆ ಬಂದರೆ ಖಾಲಿ ಈ ಕಲ್ಲಿರುತ್ತೆ, ಆದರೆ ಈಗ ನಾವೇನು ಮಳೆಗಾಲಕ್ಕೆ ಬಂದಿತ್ತು ಹಂಗಾಗಿರ್ಬೇಕು. ಎಷ್ಟು ಚಂದ ಇತ್ತು ಅಂತೇಳಿ ಹೇಳ್ರಿ ನಿಜ. ನಾನು ತೋರಿಸ್ತೆ ಒಂದ್ಸಲ ವೀಡಿಯೋ ಮಾಡಿ ತೋರಿಸ್ತೆ ತಡೀರಿ.